ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಮೂರರಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಇದರಲ್ಲಿ ಬ್ಲಾಕ್ ನಾಲ್ಕರಲ್ಲಿ ಇವತ್ತು ನಾವು ಬ್ಲಾಕ್ ನಾಲ್ಕರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾವು ಬ್ಲಾಕ್ ಮೂರರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಕೆಲವೊಂದು ತಿಳ್ಕೊಂಡಿದ್ದೇವೆ, ಇನ್ನೂ ಕೆಲವು ಬಾಕಿ ಇದೆ. ಆದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಿದರೆ ಅದರಲ್ಲಿ ಬಂದಿರುವಂಥದ್ದನ್ನು ನೋಡ್ತಾ ಹೋಗುವ. ಇದರಲ್ಲಿ ಬ್ಲಾಕ್ ನಾಲ್ಕರಲ್ಲಿ ನೀವು ನೋಡಿದರೆ ಇಲ್ಲಿ ನವಜಾಗೃತಿಯ ಕಾಲ ಅಥವಾ ಕನ್ನಡ ಸಾಹಿತ್ಯದ ಬೆಳವಣಿಗೆ ಮೂರು ಸಲ ಬಂದಿರುವಂತಹ ಪ್ರಶ್ನೆ, ಅಂದರೆ ಮೂರು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಅವರು ಕೇಳಿರುವಂತಹ ಪ್ರಶ್ನೆಯಾಗಿದೆ. ಅದಾದ ನಂತರ ಹಿಂದುಳಿದ ವರ್ಗಗಳ ಹೋರಾಟ ಹದಿನೈದು ಅಂಕಕ್ಕೆ, ಹಾಗೆ ಲೆಸ್ಲಿ ಮಿಲ್ಲರ್ ಅವರ ವರದಿ ಕೂಡ ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಸ್ವತಂತ್ರ ಚಳುವಳಿಯ ಲಕ್ಷಣಗಳು, ಆಮೇಲೆ ಕೆಲವು ಸತ್ಯಾಗ್ರಹಗಳಿದೆ ನೋಡಿ, ಈ ಸತ್ಯಾಗ್ರಹಗಳೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಕರ್ನಾಟಕದ ಏಕೀಕರಣ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ ನೂರ ಎಂಬತ್ತಾರಕ್ಕೆ ನಾವು ಬಂದಾಗ ಇಲ್ಲಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಯನ್ನು ಕಾಣ್ಬೋದು. ಇವ್ಯಾವುದರಲ್ಲಿ ಕೂಡ ನಮಗೆ ಪಾಯಿಂಟ್ಸ್ ರೀತಿಯಲ್ಲಿ ಅವರು ಕೊಡಲಿಲ್ಲ, ನಾವು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಂಡಿದ್ದೆ. ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡಿದ್ದರೆ ಅದರಲ್ಲಿ ಆ ಪಾಯಿಂಟ್ಸ್ಗಳನ್ನೆಲ್ಲ ಬರೆದು ನಂತರ ಓದ್ಕೊಳ್ಳಿ ಸ್ನೇಹಿತರೆ. ಟೆಕ್ಸ್ಟ್ ಬುಕ್ಕಲ್ಲೇ ಓದಲಿಕ್ಕೆ ಆಗ್ತದೆ, ಏನೂ ತೊಂದರೆ ಆಗೋದಿಲ್ಲ ಅಂತಾದರೆ ನೀವು ಹಾಗೇ ಓದ್ಕೊಳ್ಳಿ. ಒಂದು ವೇಳೆ ಟೆಕ್ಸ್ಟ್ ಬುಕ್ಕಲ್ಲಿ ಈ ರೀತಿಯಾಗಿ ನನಗೆ ಓದ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಇದ್ದವರು ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಆ ಪಾಯಿಂಟ್ಸ್ ಬುಕ್ಕಲ್ಲಿ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಇಲ್ಲಿ ನಾನು ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿದ್ದೇನೆ, ನಿಮಗೆ ಹೇಳ್ತಾ ಹೋಗ್ತೇನೆ ನೋಡಿ. ಮೊದಲಿಗೆ ನವಜಾಗೃತಿ ಪುನರುಜ್ಜೀವನದ ಪ್ರಭಾವ ಅಥವಾ ಕನ್ನಡ ಸಾಹಿತ್ಯದ ಶ್ರೇಷ್ಠ ಕಾಲ ಅಥವಾ ಆಧುನಿಕ ಕನ್ನಡದ ಸಾಹಿತ್ಯ, ಯಾವುದೇ ರೀತಿಯ ಅದರಲ್ಲಿ ಅವರು ಪ್ರಶ್ನೆಗಳನ್ನು ಕೇಳಿದಾಗ ನಾವು ಈ ಕೆಲವೊಂದು ವಿಚಾರಗಳನ್ನು ಬರಿಬೇಕಾಗ್ತದೆ. ಕನ್ನಡ ಸಾಹಿತ್ಯದಲ್ಲಿ ಕನ್ನಡದ ಒಂದು ಸಾಹಿತ್ಯದ ಬೆಳವಣಿಗೆ ಅಂತ ಯಾವುದಾದ್ರೂ ರೀತಿಯ ಕೇಳ್ಬೋದು. ನೀವು ನೋಡಿ, ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಯಾವ ರೀತಿ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂದರೆ, ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆ ಪತ್ರಿಕೆ. ಅದರಲ್ಲಿ ನಾವು ಕನ್ನಡ ಸಾಹಿತ್ಯದ ಬಗ್ಗೆ ಒಂದು ಪ್ರಶ್ನೆಯನ್ನು ಅವರು ಕೇಳಿದ್ದಾರೆ ನೋಡಿ. ಹದಿನೈದು ಅಂಕದ ಪ್ರಶ್ನೆಯಲ್ಲಿ ಕನ್ನಡ ಸಾಹಿತ್ಯದ ಬೆಳವಣಿಗೆಯ ಕುರಿತು ಮೌಲ್ಯೀಕರಿಸಿ ಅಂತ ಕೇಳಿದಾಗ ನಾವು ಎಲ್ಲ ವಿಚಾರಗಳನ್ನು ಬರಿಬೇಕು. ಅವರು ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕೇಳ್ಬೋದು, ಅವಾಗ ನಾವು ಅದ ಆ ಉತ್ತರವನ್ನು ಬರೆದರೆ ಆಯಿತು. ಯಾಕಂದರೆ ಇದು ಸಂಪೂರ್ಣವಾಗಿ ನವಜಾಗೃತಿ ಅಥವಾ ಪುನರುಜ್ಜೀವನ, ಕನ್ನಡ ಸಾಹಿತ್ಯದ ಶ್ರೇಷ್ಠ ಕಾಲ ಅಥವಾ ಕನ್ನಡ ಸಾಹಿತ್ಯ ಬೆಳವಣಿಗೆಯ ಕುರಿತು ಇರುವಂತಹ ವಿಚಾರವಾಗಿರೋದ್ರಿಂದ ನಾವು ಬರಿತಾ ಹೋಗಬೇಕಾಗ್ತದೆ. ನಾನು ಈ ಕೆಲವು ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ ನೋಡಿ.
ಪುನರುಜ್ಜೀವನ ಬಂಗಾಳದಲ್ಲಿ ಅಥವಾ ಕನ್ನಡ ಸಾಹಿತ್ಯದಲ್ಲಿ ಒಂದು ಪುನರುಜ್ಜೀವನ ಕಾಲ ಆಯಿತು ಅಂತ ಹೇಳಿದರೆ ಅದಕ್ಕೆ ಅದನ್ನು ಮಾಡಿದವರು ರಾಜಾರಾಮ್ ಮೋಹನ್ ರಾಯ್, ನಂತರ ರವೀಂದ್ರನಾಥ ಠಾಗೂರ್ ಅವರು. ರಾಜಾರಾಮ್ ಮೋಹನ್ ರಾಯ್ ಮತ್ತು ರವೀಂದ್ರನಾಥ ಠಾಗೂರ್ ಅವರು ಪುನರುಜ್ಜೀವನವನ್ನು ಪರಿಚಯವನ್ನು ಮಾಡಿಕೊಟ್ಟಂಥವರು. ಅವರು ಅನೇಕ ರೀತಿಯ ಬದಲಾವಣೆಗಳನ್ನು, ಜಾಗೃತಿಗಳನ್ನು ಉಂಟು ಮಾಡಿದ್ದಾರೆ. ಸಮಾಜದಲ್ಲಿ ಆಗುವಂತಹ ಅನೇಕ ಕೆಟ್ಟ ಸಂಪ್ರದಾಯಗಳನ್ನು ಪ್ರಶ್ನಿಸುವ ಅಧಿಕಾರಗಳನ್ನು ಕೂಡ ಅವರು ಪಡೆದುಕೊಂಡರು. ಏನೆಲ್ಲ ಬದಲಾವಣೆಗಳಾಯಿತು ಕನ್ನಡ ಸಾಹಿತ್ಯದಲ್ಲೂ ಕೂಡ ಅನೇಕ ಬದಲಾವಣೆಗಳಾಯಿತು. ಪುನರುಜ್ಜೀವನ ಆದಂಥದ್ದು ಏನೆಲ್ಲ ಆಯಿತು ಅಂದರೆ, ಒಂದನೇ ಪಾಯಿಂಟ್ಸ್ ನಾನಿಲ್ಲಿ ಮಾಡಿರುವಂಥದ್ದು ಮಹಿಳೆಯರ ಸಾಮಾಜಿಕ ಸ್ಥಾನದ ಬಗ್ಗೆ ಅವರು ಪ್ರಶ್ನೆಯನ್ನು ಕೇಳಿದರು, ಅಥವಾ ಸಾಮಾಜಿಕ ಸ್ಥಾನದ ಬಗ್ಗೆ ಅವರು ಧ್ವನಿ ಎತ್ತಿದಂಥವರು ರಾಜಾರಾಮ್ ಮೋಹನ್ ರಾಯ್ ಮತ್ತು ನಂತರ ರವೀಂದ್ರನಾಥ ಠಾಗೂರರವರು ಈ ರೀತಿಯ ಹೊಸ ಪರಿಚಯವನ್ನು, ಹೊಸತನವನ್ನು ತಂದಂಥವರು. ಅದರಲ್ಲಿ ಮೊದಲಿಗೆ ಮಹಿಳೆಯರ ಸಾಮಾಜಿಕ ಸ್ಥಾನ, ಬಾಲ್ಯ ವಿವಾಹ, ವಿಧವೆಯರ ಕಟ್ಟುಪಾಡುಗಳು, ಜಾತಿ ಪದ್ಧತಿ, ಮೂಢನಂಬಿಕೆಗಳ ವಿರುದ್ಧ ಧ್ವನಿ ಎತ್ತಿದರು. ಇದನ್ನೆಲ್ಲ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿಬೇಕು. ಬರಿಬೇಕಾದರೆ ನಾವು ಕನ್ನಡ ಸಾಹಿತ್ಯದ ಬೆಳವಣಿಗೆ ಕುರಿತಂತೆ ಅನೇಕ ವಿಚಾರಗಳು ಬಂದಿದೆ, ಅನೇಕ ರೀತಿಯ ಪುನರುಜ್ಜೀವನಗಳನ್ನು ಮಾಡಲಾಗಿದೆ. ಅದರಲ್ಲಿ ರಾಜಾರಾಮ್ ಮೋಹನ್ ರಾಯ್ ಮತ್ತು ರವೀಂದ್ರನಾಥ್ ಠಾಗೂರ್ ಅವರು ಅನೇಕ ಬದಲಾವಣೆಗಳನ್ನು ತಂದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದವುಗಳನ್ನು ಅವರು ಧ್ವನಿ ಎತ್ತಿದ್ದಾರೆ. ಆ ವಿಚಾರಗಳಾಗಿ points one, point number one, ಮಹಿಳೆಯರ ಸಾಮಾಜಿಕ ಸ್ಥಾನ, ಬಾಲ್ಯ ವಿವಾಹ, ವಿಧವೆಯರ ಕಟ್ಟುಪಾಡುಗಳು, ಜಾತಿ ಪದ್ಧತಿ ಮತ್ತು ಮೂಢನಂಬಿಕೆಗಳ ವಿರುದ್ಧ ಧ್ವನಿ ಎತ್ತಿದರು. ಅದಾದ ನಂತರ ಅತಿಯಾದ ರಾಷ್ಟ್ರೀಯತೆಯ ಪರಿಜ್ಞಾನವನ್ನು ಉಂಟು ಮಾಡುವಂಥದ್ದು, ಸಾಮಾನ್ಯ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡಿರುವಂಥದ್ದು. ಇದನ್ನೆಲ್ಲ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ಇನ್ನು ಕನ್ನಡದ ಸಾಹಿತ್ಯದ ಶ್ರೇಷ್ಠ ಕಾಲ ಅದು ಏನೆಲ್ಲ ಆಯಿತು ಅಂತ ಹೇಳಿದರೆ, ಆಗಿನ ಮೂರು ರತ್ನಗಳು, ಕನ್ನಡ ಸಾಹಿತ್ಯದ ಬಗ್ಗೆ ಬರೆದಂಥವರು ಮೂರು ರತ್ನಗಳು ಆದಿಕವಿ ಪಂಪ, ಪೊನ್ನ, ರನ್ನ. ಆದಿಕವಿ ಪಂಪ, ಪೊನ್ನ, ರನ್ನರಿಂದ ಕನ್ನಡದ ಸಾಹಿತ್ಯದ ಅಭಿವೃದ್ಧಿಯಾಯಿತು. ಕನ್ನಡ ಸಾಹಿತ್ಯದ ಶ್ರೇಷ್ಠ ಕಾಲ, ಆಗಿನ ಕಾಲವನ್ನು ಕರ್ನಾಟಕದ ಸಾಹಿತ್ಯದ ಶ್ರೇಷ್ಠ ಕಾಲ ಅಂತ ಹೇಳಲಾಯಿತು. ಆದಿಪುರಾಣ ಚಂಪೂ ಶೈಲಿಯಲ್ಲಿದ್ದು, ಆದಿಪುರಾಣ ಚಂಪೂ ಶೈಲಿಯಲ್ಲಿದ್ದು ಮೊದಲ ಜೈನ ತೀರ್ಥಂಕರಾದ ವೃಷಭದೇವನ ಜೀವನ ಚರಿತ್ರೆಯನ್ನು ಒಳಗೊಂಡಿದೆ. ಶಾಂತಿ ಪುರಾಣ ಕೂಡ ಮಾಡಲಾಗಿದೆ. ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ಪ್ರೇರಕ ಶಕ್ತಿಯಾದಂಥವರು ಕಳಚೂರಿಗಳು ಮತ್ತು ದೇವಗಿರಿಯ ಯಾದವರು ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ಪ್ರೇರಕ ಶಕ್ತಿಯಾಗಿರುವಂಥದ್ದು. ಕನ್ನಡ ಸಾಹಿತ್ಯದಲ್ಲಿ ಕಂಡುಬರುವ ಮೊಟ್ಟ ಮೊದಲ ಶ್ಲೋಕ ಗೀತೆ.
ಕನ್ನಡ ಸಾಹಿತ್ಯದಲ್ಲಿ ಕಂಡುಬರುವ ಮೊಟ್ಟ ಮೊದಲ ಶ್ಲೋಕಗೀತೆಯಾಗಿದೆ. ಇನ್ನು ಜನ್ನ, ಹರಿಹರ, ರುದ್ರಭಟ, ರಾಘವಾಂಕ, ಕೇಶಿರಾಜ ಮೊದಲಾದ ಕವಿಗಳು ತಮ್ಮ ಕೃತಿ ರಚನೆಯನ್ನು ಕೈಗೊಂಡು ಆ ಕಾಲದ ಶ್ರೇ ವೈಶಿಷ್ಟ್ಯವೆಂದರೆ ರಗಳೆ, ತ್ರಿಪದಿ, ಷಡ್ಪದಿ ಮೊದಲಾದ ದೇಶಿ ಛಂದಸ್ಸು ಕನ್ನಡ ಸಾಹಿತ್ಯದಲ್ಲಿ ಮಿತಗೊಂಡಿದೆ. ಅಂದರೆ ಕನ್ನಡ ಸಾಹಿತ್ಯದಲ್ಲಿ ಅವರು ಕೇಳಿರುವಂತೆ ಕನ್ನಡ ಸಾಹಿತ್ಯದ ಬೆಳವಣಿಗೆಯ ಕುರಿತು ಮೌಲ್ಯೀಕರಿಸಿ, ಏನೆಲ್ಲ ಬೆಳವಣಿಗೆ ಆಯಿತು ಅಂತ ಹೇಳಿದಾಗ ನಾವು ಈ ವಿಚಾರಗಳನ್ನೆಲ್ಲ ಬರೀಬೇಕಾಗ್ತದೆ. ಆದಿಕವಿ ಪಂಪ, ಪೊನ್ನ, ರನ್ನ ಕನ್ನಡ ಸಾಹಿತ್ಯವನ್ನು ಅಭಿವೃದ್ಧಿಯನ್ನು ಮಾಡಿದರು. ಆವಾಗ ಕಾಲದಲ್ಲಿ ಅನೇಕ ರೀತಿಯ ಕೃತಿಗಳನ್ನೆಲ್ಲ ಬರೆದು ಕನ್ನಡ ಸಾಹಿತ್ಯದ ಬೆಳವಣಿಗೆ ಪ್ರೇರಕ ಶಕ್ತಿಯಾದರು. ಆ ಕಾಲದಲ್ಲಿ ತುಂಬ ವೈಶಿಷ್ಟ್ಯವಾಗಿ ನಮಗೆ ಕಂಡುಬರುವಂಥದ್ದು ರಗಳೆ, ತ್ರಿಪದಿ, ಷಡ್ಪದಿ ಅದು ಬರುವಂಥದ್ದು ಅಂತ ಹೇಳ್ಬೋದು. ಇನ್ನು ಇನ್ನಷ್ಟು ವಿಚಾರಗಳನ್ನು ಬರಿಬೇಕಾದ್ರೆ ಇಲ್ಲಿ ಸಾರಾಂಶದಲ್ಲಿ ಕೊಟ್ಟಿದ್ದಾರೆ ನೋಡಿ ನೋಡಿ ಅದನ್ನೆಲ್ಲವನ್ನು ಕೂಡ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಅದಕ್ಕೆ ಸೇರಿಸ್ತಾ ಹೋಗಬೇಕು. ಕವನ, ಕವಿತೆ ಏನು ಬಂತು ಈ ಒಂದು ಕನ್ನಡ ಸಾಹಿತ್ಯದ ಬೆಳವಣಿಗೆಯಲ್ಲಿ ಯಾವೆಲ್ಲ ವಿಚಾರಗಳು ಬಂತು ಅಂತ ಹೇಳಿದಾಗ ಇದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಹಾಕ್ತಾ ಹೋಗಿ. ಒಂದು ಕವನ, ಎರಡು ಕವಿತೆ, ಕಾದಂಬರಿ, ನಾಟಕ, ಸಣ್ಣ ಕತೆಗಳು, ಪ್ರಬಂಧ, ಹೀಗೆ ಹಲವಾರು ರೀತಿಯ ಶೈಲಿಗಳು ರೂಢಿಗೆ ಬಂದವು. ನವೋದಯದ ಕಾಲದ ಕವಿಗಳು ಪ್ರಗತಿಪರ ಕವಿಗಳಿಂದ ಅನಾವರಣಗೊಳಪಟ್ಟ ಸಮಾಜ ಸ್ಥಿತಿಗತಿಗಳು, ಆಚರಣೆಗಳು, ಸಂಪ್ರದಾಯಗಳು, ಸಾಮಾಜಿಕ ಪಿಡುಗುಗಳನ್ನು ತಮ್ಮ ಕಥಾವಸ್ತುವನ್ನಾಗಿ ಮಾಡಿಕೊಂಡು ಈ ಮೂಲಕ ಓದುಗರ ಮನಸ್ಸುಗಳನ್ನು ತಮ್ಮತ್ತ ಸೆಳೆದರು. ಈ ಪ್ರಗತಿಶೀಲ ಸಾಹಿತ್ಯ ಕರ್ನಾಟಕದ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಪ್ರಮುಖ ಸ್ಥಾನವನ್ನು ಗಳಿಸಿದವು. ಈ ರೀತಿಯ ಅನೇಕ ರೀತಿಯ ಬದಲಾವಣೆಗಳನ್ನು ತಂದರು ಅಂತ ನಾವು ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಹಾಕಿ ಆ ಪಾಯಿಂಟ್ಸ್ಗಳನ್ನೇ ವಿವರಿಸ್ತಾ ಹೋದ್ರಾಯಿತು ಸ್ನೇಹಿತರೆ. ಕನ್ನಡ ಸಾಹಿತ್ಯದ ಬೆಳವಣಿಗೆಯಲ್ಲಿ ಯಾವುದೆಲ್ಲ ವಿಚಾರಗಳು ಬಂದಿರುವಂಥದ್ದು, ಕವನ, ಕವಿತೆ, ಕಾದಂಬರಿ, ನಾಟಕ, ಸಣ್ಣ ಕತೆ, ಪ್ರಬಂಧ, ಅದನ್ನೇ ನೀವು ಒಂದು ಪಾಯಿಂಟ್ಸ್ ಪಾಯಿಂಟ್ಸನ್ನು ಮಾಡಿ ಅದನ್ನು ವಿವರಿಸ್ತಾ ಹೋದರೆ ಆಯಿತು. ನವಜಾಗೃತಿ ಆಯಿತು. ಪುನರುಜ್ಜೀವನದ ಬಗ್ಗೆ ಬಂದಾಗ, ಕನ್ನಡ ಸಾಹಿತ್ಯದ ಬೆಳವಣಿಗೆ ಎಲ್ಲ ಬಂದಾಗ ಇದನ್ನೆಲ್ಲ ಬರಿತಾ ಹೋಗಬೇಕು. ಹಾಗೆ ಪುನರುಜ್ಜೀವನ ಯಾವ ರೀತಿ ಆಯಿತು ಭಾರತದಲ್ಲಿ, ನವಜಾಗೃತಿ, ಪುನರುಜ್ಜೀವನ ಹೇಗೆ ಉಂಟಾಯಿತು ಅಂತ, ಯಾವುದೆಲ್ಲ ಕಾರಣಕ್ಕೆ ಧ್ವನಿ ಎತ್ತಿದರು ಅಂತ ಹೇಳಿದಾಗ ಎಲ್ಲ ಪಾಯಿಂಟ್ಸ್ಗಳನ್ನು ಬರೀಬೇಕಾಗ್ತದೆ. ಇದರಲ್ಲಿ ಮುಖ್ಯವಾಗಿ ಅವರು ಎರಡು ವಿಚಾರದ ಬಗ್ಗೆ ಪ್ರಶ್ನೆಯನ್ನು ಕೇಳುವಂಥದ್ದು, ನವಜಾಗೃತಿ, ಬಂಗಾಳದ ಪುನರುಜ್ಜೀವನದ ಪ್ರಭಾವ. ಅದರಲ್ಲಿ ಇರುವಂತೆಯೇ ಅವರು ಪ್ರಶ್ನೆಯನ್ನು ಕೇಳುವುದಿಲ್ಲ, ಕೆಲವೊಮ್ಮೆ ಸ್ವಲ್ಪ ತಿರುಗಿಸಿ ಅಥವಾ ತಿರುಚಿ ಪ್ರಶ್ನೆಯನ್ನು ಕೇಳ್ತಾರೆ. ಆವಾಗ ನಾವು ಅದೇ ಉತ್ತರವನ್ನು ಬರೆದ್ರೆ ಆಯಿತು ಸ್ನೇಹಿತರೆ. ಕರ್ನಾಟಕದ ಪುನರುಜ್ಜೀವನ ಪ್ರಭಾವ ಅಥವಾ ನವಜಾಗೃತಿಯ ಕಾಲದ ಬಗ್ಗೆ ಎಲ್ಲ ಕೇಳಿದಾಗ ನಾವು ಆ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಬೇಕು. ಇನ್ನು ಕನ್ನಡ ಸಾಹಿತ್ಯದ ಬೆಳವಣಿಗೆ ಆಯಿತು ಅಂತ ಹೇಳಿ ಕತೆ, ಕವನ, ಕಾದಂಬರಿ, ನಾಟಕ ಅದೆಲ್ಲವನ್ನು ಕೂಡ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋದರೆ ಆಯಿತು.
ಯಾವುದೇ ಒಂದು ಪ್ರಶ್ನೆಯನ್ನು ಬಂದಾಗ ನಮಗೆ ಒಂದು ನಾಲ್ಕರಿಂದ ಐದು ಪಾಯಿಂಟ್ಸ್ಗಳನ್ನಾದರೂ ನಮಗೆ ಗೊತ್ತಿದ್ದರೆ ಆ ಪಾಯಿಂಟ್ಸ್ಗಳನ್ನು ಬರೆದು ವಿವರಿಸ್ತಾ ಹೋದರೆ ಆಯಿತು. ಆದಷ್ಟು ಪಾಯಿಂಟ್ಸ್ಗಳನ್ನೆಲ್ಲ ಸರಿಯಾಗಿ ಕಲಿತುಕೊಳ್ಳಿ. ನಂತರ ಅದಕ್ಕೆ ಸಂಬಂಧಪಟ್ಟಂತಹ ವಿವರಣೆಯನ್ನು ನೀವು ಬರಿತಾ ಹೋದರೆ ಆಯಿತು. ಹಾಗೂ ಬೇಗ ಕೂಡ ನಮಗೆ ಓದಿ ಆಗ್ತದೆ, ಹಾಗೆ ನೆನಪಲ್ಲಿ ಉಳಿ ಉಳಿಲಿಕ್ಕೂ ಕೂಡ ಸಹಾಯ ಆಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.